ಚಿತ್ರಣ ಹಸಿರಾಗಿರಬೇಕೆಂಬ ದೃಷ್ಟಿಯಿಂದ ಬನ್ನಂಜೆ ಗೋವಿಂದಾಚಾರ ಪ್ರತಿಷ್ಠಾನ ಅಂತ ಒಂದಿದೆ, ಅದು ಅಂತಾರಾಷ್ಟ್ರೀಯ ಮಟ್ಟದ. ಮತ್ತೆ ರಾಮಕೃಷ್ಣ ಮಠ ನಿಮ್ಗೆ ಗೊತ್ತಿದೆ. ಮತ್ತೆ ಪುತ್ತೂರಿನ ಬಹುವಚನಂ ಅಂತ ಒಂದು ಸಂಸ್ಥೆ, ಅದು ಪ್ರತಿ ತಿಂಗಳು ಒಂದು ಕಲಾವಿದರನ್ನು ಕರೆಸಿ ಭಾರತೀಯ ಸಂಸ್ಕಾರ ಸಂಸ್ಕೃತಿಯ ಪ್ರಸರಣವನ್ನು ಮಾಡುವಂಥ ಸಂಸ್ಥೆ. ಈ ಮೂರು ಸಂಸ್ಥೆಗಳ ಸಹಯೋಗದಿಂದ ಈ ಕಾರ್ಯಕ್ರಮ ಜರುಗ್ತದೆ. ಆಮಂತ್ರಣ ಪತ್ರಿಕೆಯ ಮೊದಲ ಪುಟದಲ್ಲಿ ಆ ಮೂರು ವಿಚಾರವೂ ಇದೆ. ಮತ್ತೆ ಆಮಂತ್ರಣ ಪತ್ರಿಕೆಯ ಕೊನೆಯ ಪುಟದಲ್ಲಿ ಪದಾಧಿಕಾರಿಗಳಿದ್ದಾರೆ. ಈ ಮಂಗಳೂರಿನ ಸಮಿತಿಗೆ ಗೌರವಾಧ್ಯಕ್ಷರಾಗಿ ಡಾಕ್ಟರೇಟ್ MB ಪುರಾಣಿಕರಿದ್ದಾರೆ ನಮ್ಮ ಜೊತೆ, ಅವರು ಗೌರವಾಧ್ಯಕ್ಷರು. ಕಾರ್ಯಾಧ್ಯಕ್ಷರಾಗಿ ನಾನು ಸುಧಾಕರ್ ರಾವ್ ಪೇಜಾವರಿದ್ದೇನೆ. ಆಮೇಲೆ ಇದರ ಪೂರ್ಣ ಒಂದು ಜವಾಬ್ದಾರಿ ಮತ್ತು ಈ ಗೋಷ್ಠಿಗಳ ವಿಚಾರದ ಬಗ್ಗೆ ಒಂದು ರೂಪರೇಖೆಯಲ್ಲಿ ಹಾಕಿದೆ. ಅದರ ಜವಾಬ್ದಾರಿಯನ್ನು ಮಾಡುವಂಥ ಶ್ರೀಶಕುಮಾರ್ ಪುತ್ತೂರು ಅವರು ಬಹುವಚನ ಈ ಒಂದು ಸಂಸ್ಥೆಯ ಮುಖ್ಯಸ್ಥರು. ಅವರು ಪುತ್ತೂರಿನಲ್ಲಿ ಸಂಸ್ಕೃತ ವಿದ್ವಾಂಸರು, ಅಧ್ಯಾಪಕರು, ಇಂಥ ಕಾರ್ಯಕ್ರಮಗಳ ಸಂಘಟನೆ ಮಾಡುವವರು ನಮ್ಮ ಜೊತೆ ಇದ್ದಾರೆ. ಇದಕ್ಕೆ ಪೋಷಕರಾಗಿ ನಮ್ಮ ಜೊತೆ M Ravindra Shet, SL Shet diamond house Lady Hill ಇದರ ಮಾಲಕರು. ಅವರ ತಲತಲಾಂತರವಾಗಿ ಹೀಗೆ ಇಂಥ ಇಂಡಿಯನ್ ಕಲ್ಚರ್ ಕಾರ್ಯಕ್ರಮಗಳಾದರೆ ಅದಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಟ್ಟು ನಮ್ಮ ಜೊತೆ ಸ್ಪಂದಿಸುವಂಥ ಒಬ್ಬರು ಪೋಷಕರು ನಮ್ಮ ಜೊತೆ ಇದ್ದಾರೆ. ಮತ್ತು ಇದರ ಮಂಗಳೂರಿನ ಜವಾಬ್ದಾರಿಯ ಜೊತೆಗೆ ಎಲ್ಲ ಕಡೆಯಲ್ಲಿ ಕೂಡ ಜವಾಬ್ದಾರಿ ವಹಿಸಿಕೊಳ್ತಿರುವಂಥ ರತ್ನಾಕರ್ ಜೈನ್, ಜೈನ್ ಟ್ರಾವೆಲ್ಸ್ನ ಮಾಲಕರು, ಅವರು ಅದರಲ್ಲಿದ್ದಾರೆ. ಅವರು ನಮ್ಮ ಈ ಒಂದು ಸಮಿತಿಯ ಪದಾಧಿಕಾರಿಗಳಾಗಿ ಇನ್ನೂ ಒಂದು 10-15 ಜನರೆಲ್ಲ ಸೇರಿಸಿಕೊಂಡು ಈ ಮೂರು ಸಂಸ್ಥೆ ಒಟ್ಟು ಸೇರಿ ಈ ಕಾರ್ಯಕ್ರಮವನ್ನು ನಾಡ್ದು ಆದಿತ್ಯವಾರ ಮಾಡ್ತದೆ. ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ. ಅದರ ಬಗ್ಗೆ ಮತ್ತೆ ಹೆಚ್ಚು ವಿವರಗಳನ್ನು ಶ್ರೀಶ್ ಅವರು ಕೊಡ್ತಾರೆ. ಮೊದಲಿಗೆ ಅದರ ಬಗ್ಗೆ ಸಮೀಕ್ಷವಾದಂಥ ವಿಚಾರಗಳನ್ನು ಡಾಕ್ಟರ್ MB Puranik ನೀಡಬೇಕು ಅಂತ ವಿನಂತಿಸ್ತಾ ಇದ್ದೀನಿ.
ಮಾಧ್ಯಮ ಬಂಧುಗಳೇ, ಬನ್ನಂಜೆ ವಿಶ್ವ ಬನ್ನಂಜೆ 90ರ ನಮನ ಎನ್ನತಕ್ಕಂತಹ ಅತ್ಯಂತ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನು ಮಂಗಳೂರಿನ ಈ ಸಮಿತಿ ಎತ್ತಿಕೊಂಡಿದೆ. ನಾನು ಬನ್ನಂಜೆ ಅವರಿಗೆ ಪ್ರಕೃತ ಅವರ ಬಗ್ಗೆ ವಿಶೇಷ ಈಗಿನ ಜನಾಂಗಕ್ಕೆ ಗೊತ್ತಿರಲಿಕ್ಕಿಲ್ಲ. ಮುಖ್ಯವಾಗಿ ಅವರು ಮಾಡಿದಂತಹ ಸಾಧನೆಗಳು, ದ್ವೈತ ಸಿದ್ಧಾಂತ, ಅದೇ ರೀತಿ ರಾಮಾಯಣ, ಮಹಾಭಾರತ, ಭಾಗವತ ನೂರಾರು ಪುಸ್ತಕಗಳನ್ನು ಮುದ್ರಿಸಿ ಧ್ವನಿಮುದ್ರಿಕೆಗಳ ಮೂಲಕ ಜಗತ್ತಿನಾದ್ಯಂತ ಆಸ್ತಿಕ ಜಗತ್ತಿಗೆ ದೊಡ್ಡ ಕೊಡುಗೆಯನ್ನು ಕೊಟ್ಟಂತಹ ಒಬ್ಬ ಹಿರಿಯ ವಿದ್ವಾಂಸರು. ಅವರ ಸಮಯದಲ್ಲಿ ನಾವು ಬದುಕಿದ್ದೇವೆ ಅನ್ನತಕ್ಕಂತಹದ್ದು ಸಂತೋಷ.
ವಿಶ್ವೇಶ ತೀರ್ಥ ಶ್ರೀಪಾದಂಗಳವರಿಗೆ ಬಹಳ ಹತ್ತಿರದ ವ್ಯಕ್ತಿ. ಅದೇ ರೀತಿ ಉಳಿದ ಶ್ರೀಪಾದಂಗಳವರು ಅವರ ಪ್ರವಚನಾದಿಗಳು ಭಾರತದಲ್ಲಿ ಮಾತ್ರ ಅಲ್ಲ, ಅಮೆರಿಕ, ಇಂಗ್ಲೆಂಡ್, ಆಸ್ಟ್ರೇಲಿಯಾ, ಅಮೆರಿಕಕ್ಕಂತೂ ವರ್ಷಕ್ಕೆ ಒಮ್ಮೆ ಅವರ ಪ್ರವಾಸ ಕಡ್ಡಾಯ ಇತ್ತು. ಅಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿಯ ಕೊಡುಗೆ ಏನು, ಅದನ್ನ ಮತ್ತೊಮ್ಮೆ ಜನರ ನೆನಪಿಗೆ ಮರುಕಳಿಸುವ ಹಾಗೆ ಮಾಡಬೇಕು. ಈ ರೀತಿ ಒಂದು ಒಳ್ಳೆಯ ಕಾರ್ಯಕ್ರಮ ನಾಡ್ದು 21ಕ್ಕೆ ನಾವು ಇಟ್ಟುಕೊಂಡಿದ್ದೇವೆ. ರಾಮಕೃಷ್ಣಾಶ್ರಮದ ಜೊತೆ ಸೇರಿ ಅವರ ಸಹಕಾರಕ್ಕೂ ಇದೆ. ಇದರ ಎಲ್ಲ ವಿವರವಾದಂತಹ ಇದನ್ನ ಇದರ ಕಾರ್ಯಕರ್ತರಾದಂತಹ ಶ್ರೀಶಕುಮಾರ್ ಅವರು ವಿವರಣೆಯನ್ನು ಕೊಡ್ತಾರೆ.
ಪ್ರೀತಿಯ ಎಲ್ಲ ಪತ್ರಕರ್ತ ಬಂಧುಗಳಿಗೆ ನಮಸ್ಕಾರ. ನಾನು ಮೊದಲಾಗಿ ಕೊನೆಯ ಪುಟದಲ್ಲಿ ಒಂದು ಸಣ್ಣ ತಪ್ಪುಗಳನ್ನು, ಅದು ನಮ್ಮ ಅಜ್ಞಾನದಿಂದ ಅಂತ ಹೇಳ್ಕೊಳ್ಬೋದೇನೋ, ಮತ್ತು ಅವರ ಅಧ್ಯಕ್ಷತೆ, ಕಾರ್ಯಕ್ರಮದ ಅಧ್ಯಕ್ಷತೆಯಲ್ಲಿ ಈ ವ್ಯವಸ್ಥೆ ನಡೀತಾ ಹೋಗ್ತದೆ. ವಿಶೇಷವಾಗಿ ಶ್ರೀ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಗಳು ಜೈನಮಠ ಮೂಡುಬಿದರೆ ಇವರು ಆಶೀರ್ವಚನ ಮಾಡ್ತಾರೆ. ನಾವೆಲ್ಲರೂ ಕೂಡ ಕೇಳಲೇಬೇಕಾದಂತಹ ಕರ್ನಾಟಕದ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿರುವಂತಹ ಶ್ರೀ ವೇದವ್ಯಾಸ ಆಚಾರ್ಯ ಶ್ರೀಶಾನಂದ ಇತ್ತೀಚಿನ ದಿನಗಳಲ್ಲಿ ಪತ್ರಕರ್ತರಿಗಂತೂ ಬಹಳ ಸಮೀಪ ಇರುವ ಮತ್ತು ಚಂದದ ಜಡ್ಜ್ಮೆಂಟ್ಗಳನ್ನು ಕೊಡ್ತಾ ಇರುವ, ನಮಗೆ ಇನ್ನೂ ಹೋಪ್ ಇದೆ ಅಂತ ಹೇಳೋದಕ್ಕೆ ತುಂಬಾ ದಾರಿ ತೋರಿಸ್ತಾ ಇರುವಂತಹ ಶ್ರೀಶಾನಂದರು ಬರ್ತಾ ಇದ್ದಾರೆ ಅಂತ ಹೇಳೋದೇ ಒಂದು ನಮಗೆ ಥ್ರಿಲ್. ಇದರೊಟ್ಟಿಗೆ ಬನ್ನಂಜೆಯ ಬಾಲ್ಯ ಸ್ನೇಹಿತರು ಪಾವಂಜೆ ವಾಸುದೇವ ಭಟ್ ಇರ್ತಾರೆ. ಶ್ರೀ ರಾಘವೇಂದ್ರ ರಾಯರು ಶ್ರೀನಿವಾಸ್ ಹೋಟೆಲ್ನ ಮಾಲಕರು ಮತ್ತು ವುಡ್ಲ್ಯಾಂಡ್ಸ್ ಹೋಟೆಲ್ನ ಶ್ರೀ ವಾಸುದೇವ್ ಭಟ್ ಇವರಿಬ್ಬರು ಸೇರಿ ಪ್ರಭಾಕರ ಜೋಶಿ ಅವರ ಸಂಘದ ಒಟ್ಟಿಗೆ ಮಂಗಳೂರಿನಲ್ಲಿ ಕಾರ್ಯಕ್ರಮಗಳ ಸಂಘಟನೆ ಆಗ್ತದೆ. ಹಾಗಾಗಿ ಅವರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ನಾವು ಸ್ಮರಿಸಿಕೊಳ್ಳುತ್ತಾ ಈ ಉದ್ಘಾಟನಾ ಸಮಾರಂಭಗಳು ನಡೆಯುತ್ತವೆ. ವಿದ್ವಾಂಸರಾಗಿ ಶ್ರೀ ಹರಿಕೃಷ್ಣ ಪುನರೂರು ಭಾಗವಹಿಸ್ತಾರೆ, ಶ್ರೀ ಶ್ರೀನಾಥ್ MP ಇರ್ತಾರೆ. ಸಂಸ್ಕೃತ ವಿಶ್ವವಿದ್ಯಾನಿಲಯದ ವಿಶ್ರಾಂತ ಕುಲಪತಿಗಳಾಗಿರುವಂತಹ ಶ್ರೀ ಮಲ್ಲೇಪುರಂ ಜಿ ವೆಂಕಟೇಶ್ ಇರ್ತಾರೆ. ಶ್ರೀಮತಿ ಊರ್ಮಿಳಾ ರಮೇಶ್ ಅವರು ಉದ್ಘಾಟನಾ ಸಮಾರಂಭದಲ್ಲಿ ಇರ್ತಾರೆ. ಮುಂದಿನ ವಿಚಾರಗೋಷ್ಠಿಯಲ್ಲಿ ವಿದ್ವಾನ್ ಶ್ರೀ ಕೃಷ್ಣರಾಜ ಕುತ್ಪಾಡಿಯವರು ಇರ್ತಾರೆ.